ಅದ್ರ ಜೊತೆಗೆ ನಾನು ಮೊನ್ನೆ ನೋಡಿದೆ, ನಮ್ಮ ಈಗಲೂ ಬರ್ಬೇಕಾದ್ರೆ ನೋಡಿದೆ, ನೆಹರು ಗ್ರೌಂಡ್ ಹೊರಗೆ ಸಂಸದರು ಒಂದು ಹಾಕೊಂಡಿದ್ದಾರೆ ಖೇಲೋ ಇಂಡಿಯಾ ಅಂತ. ಖೇಲೋ ಇಂಡಿಯಾನ ಎಂಥದ್ದು, ಖೇಲ್ ಇಂಡಿಯಾನ ಅದ ಖೇಲೋ ಗೊಬ್ಬು ದರಿದ್ರ ಅದು ಏನು ಅಂತ ಗೊತ್ತಾಗಲ್ಲ. ಯಾಕೆಂದ್ರೆ ಇವರು ನೀವೆಲ್ಲ ನೀವು ನೆನ್ಪು ಮಾಡ್ಕೋಬೇಕು, ಏನೋ ಬೇಟಿ ಪಡಾವೋ ಬೇಟಿ ಬಚಾವೋ ಅಂತ. ದುಡ್ಡು ನಿಮ್ದು, ನಿಮ್ಮ ಮಕ್ಕಳು, ನೀವು ಕಷ್ಟಪಟ್ಟು ಬೆವರು ಸುರಿಸಿ ಖರ್ಚು ಮಾಡಿರ್ತೀರಿ, ನೀವು ಓದಿಸ್ತೀರಿ. ಹೆಡ್ಲೈನ್ಸ್ ಯಾರ್ದು? ಮೋದಿಯವರು ಹೇಳ್ಬಿಟ್ರು ಬೇಟಿ ಪಡಾವೋ ಬೇಟಿ ಬಚಾವೋ ಅಂತೇಳಿ. ಕಸ ನಿಮ್ಮನೆದು, ಕಸ್ಮರ್ಗೆ ನಿಮ್ದು, ಸ್ವಚ್ಛ ಭಾರತ್ ಅಂತ ಅವ್ರು ಬೋರ್ಡ್ ಹಾಕಿ ಕೂತ್ಕೊಂಡಿರ್ತಾರೆ. ಈಗ ಇನ್ನೊಂದು ಹೊಸದಾಗಿ ಬಂದಾರೆ, ಏನು ಖೇಲೋ ಅಂತ. ಏನ್ ಜನರನ್ನ ಇನ್ನೂ ಮಂಗ ಮಾಡ್ಬೇಕಂತ ಇದಾರ ಈ ಸಂಸದರು? ಒಂದು ದಿವಸ ಯಾವತ್ತಾರು ಮಾತಾಡ, ಒಂದೇ ಒಂದ್ ದಿವಸ ಶರಾವತಿ ಸಂತ್ರಸ್ತ ಬಗ್ಗೆ ತಡಿಲಾರದೆ ಕೆಲಸ ನಡೀತಾ ಇದೆ, ಇಲ್ಲ ಆಗ್ತಾ ಇದೆ, ಈಗಾದ್ರೂ ಒದರ್ಬೇಕು ಅಂತೇಳಿ ಒಂದ್ ದಿವಸ ಹೋಗಿ ಪಾರ್ಲಿಮೆಂಟಲ್ಲಿ ಮಾತಾಡ. ಯಾಕೆಂದ್ರೆ ಈ ಸಂಸದರು ಅದನ್ನ ಏನು ದೊಡ್ಡ ಮಟ್ಟದಲ್ಲಿ ಖೇಲೋ ಇಂಡಿಯಾ ಒಲಿಂಪಿಕ್ಸಿಗೆಲ್ಲ ಹೋಗ್ಬೇಕಂತ. ಈಗ ನರೇಂದ್ರ ಮೋದಿ ಅವರು ನಿಮಗೆ ಗೊತ್ತಿದೆ, ಕ್ಲೌಡ್ ಮೇಲ್ಗಡೆ ಅಡಗಿಸ್ಕೊಂಡು ಹೋಗಿ ಪ್ಲೇನ್ ಏರೋಪ್ಲೇನ್ ಹೋಗಿ ಪಾಕಿಸ್ತಾನಿಗೆ ಹೋಗಿ ಬಾಂಬ್ ಹೊಡೆದು ಬಂದ್ರು, ಯಾರು ರೆಡಾರ್ಗೂ ಸಿಗ್ಲಿಲ್ಲ. ಏ ಇದು ನೋಡಪ್ಪ, ಇದು ಆಫ್ ಮಾಡಿ ಅದನ್ನ. ಬ್ಲೂಟೂತ್ ಯಾರ್ದೋ ಕನೆಕ್ಷನ್ ಆಗಿದೆ, ಮೋಸ್ಟ್ಲಿ ನಿಮ್ದೇ ಇರ್ಬೇಕು ರಮೇಶ್. ಬಿಡಿ ಬಿಡಿ ಬಿಡಿ, ಇರ್ಲಿ ಇರ್ಲಿ, ಸಾಕು, ಸರಿ ಇದೆ, ನೋಡೋಣ. ಕನೆಕ್ಷನ್ ಆಗಿದೆ, ಮೋಸ್ಟ್ಲಿ ಮೋಹನ್ ನೀವೇ ಇರ್ಬೇಕು ಮೋಹನ್. ಓಕೆ, ಸೊ ನಾನು ಯಾಕೆ ಇದನ್ನ ಹೇಳ್ತೀನಿ ಅಂದ್ರೆ, ಇವ್ರು ಇನ್ನೂ ಎಷ್ಟು ಜನರನ್ನ ಮಂಗ ಮಾಡ್ಬೇಕಂತ ಇದ್ದಾರೆ. ಬರೀ ಭಾವನಾತ್ಮಕವಾಗಿ ಮಾತಾಡೋದು, ಧರ್ಮದ ಬಗ್ಗೆ ಮಾತಾಡೋದು, ಎಲ್ಲ ಮಾತಾಡೋದು, ಇದನ್ನೆಲ್ಲ ತಗೊಳ್ತಾರೆ. ಯಾಕೆ ನಾವು ರಾಜ್ಯ ಮಟ್ಟದಲ್ಲಿ ಪ್ರತಿಭೆಯನ್ನ ನಮ್ಮ ಕ್ಷೇತ್ರ ಕ್ಲಸ್ಟರ್ ಅಲ್ಲಿ ಕಳಿಸ್ತೀವಿ ನಾವು. ಕ್ಲಸ್ಟರ್ ಇಂದ ತಾಲೂಕು ಬರುತ್ತೆ, ತಾಲೂಕಿಂದ ಜಿಲ್ಲೆಗೆ ಬರ್ತದೆ, ಜಿಲ್ಲೆಯಿಂದ ಸ್ಟೇಟ್ ಹೋಗುತ್ತೆ, ಸ್ಟೇಟಿಂದ ನೀವು ನ್ಯಾಷನಲಿಗೆ. ಎಷ್ಟೋ ಜನರಿಗೆ ನಾವು ಸನ್ಮಾನ ಮಾಡ್ತಾ ಇದೀವಿ. ಇದು ಬಹಳ ದೊಡ್ಡ ಕಾರ್ಯಕ್ರಮ ಅಂತ ಇವರಿಗೆ ಯಾವತ್ತಾದ್ರೂ ಹೋಗಿ ಕೊಳೆ ರೋಗದ ಬಗ್ಗೆ ಮಾತಾಡಿದಾರಂತ ಇವರು ಯಾರಾದ್ರೂ? FRL ಇನ್ನೂ ಕೂಡ ಪೆಂಡಿಂಗ್ ಇದೆ. ನಾವು ಅದನ್ನ ಸೆಂಟ್ರಲ್ ಗೌರ್ಮೆಂಟ್ ಇಂದ ಇವತ್ತು ಕೂಡ ನಾವು ಕಾಯ್ತಾ ಇದೀವಿ. ಸೆಂಟ್ರಲ್ ಗೌರ್ಮೆಂಟ್ ಒಂದು ಗೈಡ್ಲೈನ್ಸ್ ಕೊಡ್ಬೇಕಾಗತ್ತೆ, ಯಾರ್ಯಾರು ಫಾರೆಸ್ಟ್ ಜಮೀನಲ್ಲಿ, ಯಾಕಂದ್ರೆ ಈ ಕಡೆ ಭಾಗದಲ್ಲಿ ಒಂದು ದಿವಸ ಈ ಸಂಸದರು ಮಾತಾಡಿಲ್ಲ. ಇಲ್ಲಿ ಬಂದ್ಬಿಟ್ಟು ಗೋಲಿ ಆಟ ಬುಗುರಿ ಆಟ ಮಾಡ್ಕಿಂತ ಕೂತ್ಕೊಳ್ಳೋದು. ಇವನು ಎಷ್ಟು ಲೋ ಲೆವೆಲ್ ಇರ್ಬೇಕು ಹೇಳಿ. ಟ್ಯಾಕ್ಸ್ ಕಲೆಕ್ಷನ್ಸ್ ಬರ್ತದೆ ನಮಗೆ, ಟ್ಯಾಕ್ಸ್ ಕಲೆಕ್ಷನ್ಸ್ ಸೆಂಟ್ರಲ್ ಗೌರ್ಮೆಂಟಿಗೆ ಕೊಡ್ತೀವಿ GST ಅನ್ನ. ಇದ್ರ ಬಗ್ಗೆ ಯಾರಾದ್ರೂ ಚರ್ಚೆ ಮಾಡಿದ್ರೆ, ಅದಕ್ಕೆ ನಾನು ಮೊನ್ನೆ ಲಾಸ್ಟ್ ಟೈಮ್ ಹೇಳಿದೆ, ನಾವು ಅಡಿಕೆಯಿಂದ ಈಗ ನೀವೇನ್ ಸೆಸ್ ಕೊಡ್ತಾ ಅದೇ ಜಾಸ್ತಿ ಆಗ್ಬಿಟ್ಟಿದೆ ಈಗ. ಅಡಿಕೆಗೆ ಎಷ್ಟು ಕೊಡ್ತಾ ಇದ್ದೀರಾ ನೀವು? ಅದನ್ನು ವಾಪಸ್ ತಂದ್ರೇನೆ ಸಾಕು ನಮಗೆ.
ಇವ್ರು ಕುತ್ಕೊಂಡು ಖೇಲೋ ಇಂಡಿಯಾ ಮಾಡೋದು, ಡೆಲ್ಲಿ ಹೋಗೋದು, ಯಾರ್ದೋ ಹತ್ರ ಒಂದು ಮಿನಿಸ್ಟರ್ ಹತ್ರ ಫೋಟೋ ಹೊಡ್ಸ್ಕೊಳೋದು, ಕಳ್ಸೋದಪ್ಪ. ಯಾಕೆ ಓಟ್ ಕದ್ದಿರೋದ್ರ ಬಗ್ಗೆ ಯಾವನಾರು ಮಾತಾಡ್ತಾನಂತ ಇವರು? ರಾಹುಲ್ ಗಾಂಧಿ ಅವ್ರನ್ನ ಎಷ್ಟು ಎಷ್ಟು ಕೀಳ್ಮಟ್ಟಕ್ಕೆ ಇವರು ಬಿಜೆಪಿ ಅವ್ರು ಮಾತಾಡಿದ್ರು ಅಂದ್ರೆ, ಇವತ್ತು ನಾವು ಧೈರ್ಯವಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಆ ಯಪ್ಪ ಅಜ್ಜಿನ ಕಳ್ಕೊಂಡ ಈ ದೇಶಕ್ಕೆ, ಅವ್ರ ತಂದೆಯವ್ರನ್ನ ಕಳ್ಕೊಂಡ್ರು. ನಮ್ಮ ದೇಶದಲ್ಲಿ ಆಗಿರ್ಬೋದು, ಅದು ಬೇರೆ ಪ್ರಶ್ನೆ. ಅಷ್ಟು ಕಷ್ಟ ಅಲ್ಲ, ಅಷ್ಟು ಈಸಿ ಅಲ್ಲ ಯಾರನ್ನೋ ಕಳ್ಕೊಳ್ಳೋದು, ಹೆತ್ತವ್ರನ್ನ ಕಳ್ಕೊಳ್ಳೋದು. ಯಾರೋ ಹೆತ್ತಿರ್ತಾರೆ, ಅವ್ರನ್ನ ಕಳ್ಕೊಳ್ಳೋದು ಬಹಳ ಕಷ್ಟ ಆಗುತ್ತೆ. ಪಪ್ಪು ಅಂತ ಕರೆದ್ರು ಅವ್ರನ್ನ. ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೂ ನಡೆದ್ರು. ಈಗ ಓಟು ಚೋರಿ ಹೋಗ್ತಾ ಇದೆ ಅಂತ ಹೇಳ್ತಾರಲ್ಲ, ಎಷ್ಟು ಚೆನ್ನಾಗಿ ಎಷ್ಟು ಜನರು ಅವ್ರನ್ನ ಅವ್ರ ಪರವಾಗಿ ನಿಂತಿದ್ದಾರೆ. ಸಾಮಾನ್ಯ ಜನರಿದ್ದಾರೆ, ತಿಳ್ಕೊಳ್ಬೇಕಾಗತ್ತೆ. ಈಗ ಬಿಜೆಪಿ ಅವ್ರದ್ದು ಢೋಂಗಿ ಐತಲ್ಲ, ಇನ್ನು ಹೆಂಗೆ ಬೀಳುತ್ತೆ, ಜನರು ಯಾವ ರೀತಿ ನಿಮ್ಮನ್ನ ಟ್ರೀಟ್ ಮಾಡ್ತಾರೆ ಅಂತ ಹೇಳಿ ಹುಷಾರಾಗಿರ್ಬೇಕಾಗ್ತದೆ. ಧರ್ಮಸ್ಥಳಕ್ಕೆ ಹೋಗ್ತಾರೆ, ನಾನು ಇಲ್ಲ ಅಂತ ಹೇಳಿಲ್ಲ. ಯಾವಾಗ ಸಿಕ್ಕಿಲ್ಲ, ಇನ್ನು ಅದು ಇನ್ವೆಸ್ಟಿಗೇಷನ್ ಮುಗ್ದಿಲ್ಲ. ಈ ಬಿಜೆಪಿಯರಂತ ದಡ್ರು ಇನ್ ಯಾವನೂ ಇಲ್ಲ ತಿಳ್ಕೊಳ್ಳಿ. ಇನ್ನು ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಹೋಮ್ ಮಿನಿಸ್ಟರ್ ವಿಧಾನಸೌಧದಲ್ಲಿ ಕ್ಲಿಯರ್ ಆಗಿ ಹೇಳಿದ್ದಾರೆ, ಇವ್ರಿಗೇನು ಓ ಶವ ಸಿಗ್ಲಿಲ್ಲ ಅಂತ ಹಾಗೆ ಹೊಡೆದೇ ಬಿಟ್ರು ಪಲ್ಟಿನ. ಧರ್ಮಸ್ಥಳ ಏನೇ ಯಾತ್ರೆ, ಇವತ್ತು ಈಶ್ವರಪ್ಪರು ಹೋಗಿರ್ಬೇಕು, ಹೋಗ್ಲಿ, ಅವರು ಧರ್ಮಸ್ಥಳ ಪರವಾಗಿ ನಿಂತ್ಕೊಳ್ಳಿ. ಬಟ್ ಏನೋ ಒಂದು ಪ್ರಶ್ನೆ ಬಂದಾಗ ನಾನು ನಿಮಗೆ ಕೇಳ್ತೀನಿ, ಈಗ ನನಗೆ ಯಾರೊಬ್ರು ಪ್ರಶ್ನೆ ಕೇಳ್ತಾರೆ ಬಿಜೆಪಿ ಅವರು ಅಂತ ಹೇಳ್ತಾರೆ, ಉತ್ತರ ಕೊಡ್ಬೇಕೋ ಬೇಡ ಅಂತ ಹೇಳಿ ನಾನು ತೀರ್ಮಾನ ಮಾಡಬೇಕು. ಧರ್ಮಸ್ಥಳಕ್ಕೆ ತುಂಬಾ ನಂಬಿಕೆ ವಿಶ್ವಾಸದಿಂದ ಜನರು ಹೋಗ್ತಾರೆ. ಅಲ್ಲೊಂದು ಕಳಂಕ ಬಂದಾಗ ರಾಜ್ಯ ಸರ್ಕಾರದವರು ಅದನ್ನ ಚೆಕ್ ಮಾಡಿ ಹಂಗೆ ಬಿಡ್ಬೇಕಾ, ಚೆಕ್ ಮಾಡ್ಬೇಕಾ ಹೇಳಿ ನೋಡ. ಆಮೇಲೆ ಇನ್ನೂ ಇನ್ವೆಸ್ಟಿಗೇಷನ್ ಮುಗ್ದಿಲ್ಲ, ಅದೇನಾಗುತ್ತೆ ಅದು ಬೇರೆ ಪ್ರಶ್ನೆ. ಅದು ರಾಜಕೀಯ ತಗೊಂಡ್ಬರೋದೈತಲ್ಲ, ಅದಕ್ಕೆ ನಾನು ನಿನ್ನೆ ಮಾಧ್ಯಮದವ್ರು ನೀವು ಕೇಳಿದ್ರಿ, ನಂಗೆ ಸಡನ್ ಆಗಿ ಅದಕ್ಕೆ ತಲೆಗೆ ಬಂದಿತ್ತು. ಯಾಕೆ ಪ್ರಜ್ವಲ್ ವಿಚಾರಕ್ಕೆ ನಿಖಿಲ್ ಹೋಗಿದ್ರಂತ ಸಂತ್ರಸ್ತರು ಮನೆಗೆ? ನಮ್ಮನೆ ಹೆಣ್ಣು ಮಕ್ಳಿಗೆ ಹಂಗಾಗಿದ್ದಿದ್ರೆ ಎಲ್ಲ ಹಕ್ಕಿಸ್ಕೊಂಡು ಕೂತ್ಕೋತಾ ಇದ್ವ ನಾವು. ನಿಖಿಲ್ ಅವ್ರಿಗೆ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ, ರಾಜ್ಯ ಪ್ರವಾಸ ಮಾಡ್ಬಿಟ್ಟಿದ್ದೀನಿ, ಯಾಕೆ ನಾ ಪಕ್ಷದಲ್ಲಿ ಇದ್ದವನು ನಾನು, ನನಗೆ ಚೆನ್ನಾಗಿ ಗೊತ್ತಿದೆ ಅಲ್ಲಿ ಹಣ ಬರ ಏನು ಅಂತ. ಇವತ್ತು ಯಾರು ಇವ್ರು ಸಂತ್ರಸ್ತರು ಮನೆಗೆ ಹೋಗಿದ್ರಂತ ಇವರು ಬಿಜೆಪಿಯವರು? ನಾನು ನೀವು ಹೋಗ ಕೇಳೋದಲ್ಲ, ಧರ್ಮಸ್ಥಳಕ್ಕೆ ಹೋಗಿ ಏನ್ ಧರ್ಮದ ಯುದ್ಧ ಸ್ಟಾರ್ಟ್ ಆಗೋಗ್ಬಿಡುತ್ತಂತೆ. ಹಾ, ಅದು ಯಾರೋ ಮಾಧ್ಯಮದವರು ಬಿಹಾರಲ್ಲಿ ನನ್ನ ಎದುರುಗಡೆ ಕೇಳ್ತಾ ಇದ್ದಾರೆ, ನೀವೆಲ್ಲ ಇವತ್ತು ಬಟ್ಟೆ ಹಾಕೊಳ್ತಾ ಇದ್ದೀರಿ ಮೋದಿ ಅಂತ. ಯಾಕೆ ನಾವು ಅದಕ್ಕೆ ಮೋದಿ ಬರೋಕ್ಕಿಂತ ಮುಂಚೆ ನೀವೆಲ್ಲ ದುಂಡಕ್ಕಿದ್ದೇನಪ್ಪ, ನೀವೆಲ್ಲ ದುಂಡಕ್ಕಿದ್ರೆ, ನಿಮ್ಮನ್ನು ಅಷ್ಟೇ, ನೀವು ದುಂಡಕ್ಕಿದ್ರ ಅಲ್ಲ? ಇದೆಲ್ಲ ಶೇಮ್ ಅಲ್ವಾ ಇದು? ಹಾ, ನಾನು ಒಬ್ಬ ಚೆನ್ನಾಗಿ ಮಾತಾಡ್ದ ಅವನು, ನೀವು ಹಾಳು ಮಾಡಿದಿರಿ ನರೇಂದ್ರ ಮೋದಿನ ಶೇರ್ ಶೇರ್ ಅಂತ ಕರೆದು, ಅವ್ನು ಮನುಷ್ಯ, ಅವನು ಹುಲಿ ಅಲ್ಲ ಅಂತ. ಶೇರ್ ಅಂದ್ರೆ ಹುಲಿನ ಸಿಂಹನ? ನಾನು ಹೇಳೋದು, ಈ ಮೀಡಿಯಾನ ಯೂಸ್ ಮಾಡಿ ಮಾಡಿ ಆ ಮಟ್ಟಕ್ಕೆ ತಗೊಂಡೋಗ್ಬಿಟ್ಟು ಈಗ ಒಂದೇ ಸತಿ ಒಂದು ದಿವಸ ಒಂದು ಪ್ರೆಸ್ ಮೀಟ್ ಮಾಡಿಲ್ಲ ರಾಹುಲ್ ಗಾಂಧಿ. ಆಯ್ತು, ಚೋರಿ ಓಟ್ ಚೋರಿ ಆಗಿರೋದು. ಇವತ್ತು ಎಲೆಕ್ಷನ್ ಕಮಿಷನರ್ ಅವರು ಏನ್ ಹೇಳ್ತಾ ಇದ್ದಾರೆ? ನಮಗೆ ಪ್ರೂಫ್ ಕೊಟ್ಟು, ಪ್ರೂಫ್ ನಾವು ಕೊಡ್ಬೇಕಾ? ನಾವು ಕೊಡ್ಬೇಕಾ? ಮಹದೇವಪುರದಿಂದ ಸ್ಟಾರ್ಟ್ ಆಗಿರೋದು ಅದನ್ನೆಲ್ಲ ಹೇಳಿದ್ದಾರೆ. ನಾನು ಅದನ್ನ ಮತ್ತೆ ನಾನು ಹೇಳೋದಕ್ಕೆ ಹೋಗೋದಿಲ್ಲ. ನಾನು ಹೇಳ್ತೀನಿ, ಈ ವಿಚಾರನ ಗ್ರಾಮ ಪಂಚಾಯತಿ ಮಟ್ಟಕ್ಕೆ ನಾವು ತಗೊಂಡು ಹೋಗ್ಬೇಕಾಗತ್ತೆ. ನಾವು ಅಷ್ಟೇ, ನಮಗೂ ಡೈರೆಕ್ಷನ್ಸ್ ಬಂದಿದೆ. ಮೊನ್ನೆ ಬಿಹಾರಲ್ಲೂ ಕೂಡ ನಾವು ಹೋದಾಗ ಕುತ್ಕೊಂಡು ನಾವು ಮಾತಾಡ್ಬೇಕು, ನಮಗೆಲ್ಲ ಇನ್ಸ್ಟ್ರಕ್ಷನ್ಸ್ ಕೊಟ್ಟು ಕಳಿಸಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಹೇಳಿರ್ತಾರೆ, ಮೋಸ್ಟ್ಲಿ ಅಧ್ಯಕ್ಷರು ಬಂದಿದ್ದು, ಅಧ್ಯಕ್ಷರು ಇದ್ರು, ಬೇರೆ ಬೇರೆ ಅಧ್ಯಕ್ಷರು ಕೆಲವರೆಲ್ಲ ಬಂದಿದ್ರು, ಕೆಲವರು ಬಂದಿಲ್ಲ. ಇಲ್ಲ, ನೀವು ಇದು ಗ್ರೌಂಡ್ ಮಟ್ಟಕ್ಕೆ ಹೋಗಿ ನಾವು ವಿಚಾರನ ಫ್ಯಾಕ್ಟ್ ಟು ಫ್ಯಾಕ್ಟ್ ತಿಳ್ಕೊಳ್ಳಿಲ್ಲ ಅಂದ್ರೆ ಏನ್ ಬೇಕಾಗಿಲ್ಲ. ನಾನು ನೋಡಿ, ಯಾವುದೇ ಹಿಂದಿನ ಚುನಾವಣೆಗಳಿಗೆ ಅದರಿಂದನೇ ಸೋತರು, ಅದರಿಂದನೇ ಗೆದ್ರು, ಇದನ್ನೆಲ್ಲ ನಾವು ವಿಶ್ಲೇಷಣೆ, ಯಾಕೆಂದ್ರೆ ಜನರ ತೀರ್ಮಾನ ಆಯ್ತು, ಮುಗೀತು. ಬಟ್ ನಾಳೆ ಈ ದೇಶ ಈ ತರ ನಡೆದ್ರೆ ನಾಳೆ ನಿಮ್ಗೆ ಎಲ್ಲಿಗೆ ಬಂದು ಹೊಡೆಯುತ್ತೆ ಅಂತ ಹೇಳಿ ನೆನ್ಪಿಟ್ಕೊಳ್ಳಿ. ನಾಳೆ ಈ ಧರ್ಮ ಧರ್ಮ ಅನ್ನೋರಿಂದ ನಾಳೆ ಈ ಧರ್ಮನ ಸಾಯಿಸೋರು ಈ ಧರ್ಮ ಅಂತ ಹೇಳೋರು. ನಾಳೆ ವ್ಯಕ್ತಿನ ಪೂಜೆ ಮಾಡಕ್ ಹೋಗ್ತಾರೆ, ತಿಳ್ಕೊಂಬಿಡಿ, ದೇಶನೆಲ್ಲ ಬಿಟ್ಟು ಹರಾಜು ಮಾಡಿ ಬಿಸಾಕ್ತಾರೆ ಇವ್ರು. ಇಷ್ಟು ದಿವಸ ಟ್ರಂಪ್ ಜೊತೆಗೆ ಕೈ ಶೇಕ್ ಹ್ಯಾಂಡ್ ಮಾಡಿದ್ರು, ಏನೋ ಇವಂದಂತೂ ಯಾರು ಚೈನಾದು. ನಾವೆಲ್ಲ ಮಾತಾಡಕ್ ಚಿಕ್ಕವರು ದೊಡ್ಡವರಲ್ಲ. ನರೇಂದ್ರ ಮೋದಿ ಅವರಿಗೂ ಒಂದೇ ಹಕ್ಕು, ಓಟ್ ಒಂದೇ, ಮಧು ಬಂಗಾರಪ್ಪಗೂ ಒಂದೇ, ನನ್ನ ವಿರುದ್ಧ ಹಾಕಿದವರು ಒಂದೇ, ಎಲ್ಲ ಈಕ್ವಲ್ ಈ ದೇಶದೊಳಗೆ. ಚೈನಾನ ನಾಯಿ ತರ ನೋಡೋರು ಹೋಗ್ಬಿಟ್ಟಲ್ಲಿ ಶೇಕ್ ಹ್ಯಾಂಡ್ ಹೊಡಿತಾರೆ, ನಾಚಿಕೆ ಆಗಲ್ಲನ್ರಿ? ಅದ್ರ ಬಗ್ಗೆ ನಮಗೆ ಎಷ್ಟು ಅವ್ರ ಜಮೀನ್ ತಗೊಂಡಿದ್ದಾರೆ ನಮ್ದು ಅಂತ ಅದ್ರ ಬಗ್ಗೆ ಯಾರು ಚರ್ಚೆ ಮಾಡೋರಿಲ್ಲ. ಯಾರು ಚರ್ಚೆ ಮಾಡ್ತಾರೆ ಹೇಳಿ? ಟ್ಯಾಕ್ಸ್ ಬಂದಿರೋದು ನಾನು ಹೇಳ್ತಾ ಇದ್ದೀನಿ, they are targeting all non BJP governments. ನಾನು ಮೊನ್ನೆ ಹೋಗಿ ನಾನು ವಿಚಾರಗಳನ್ನ ಕೆಲವು ತಿಳ್ಕೊಂಡೆ ನಾನು ಬಿಹಾರಲ್ಲಿ, ಯಾಕೆಂದ್ರೆ ಎಲ್ಲ ಇಡೀ ರಾಜ್ಯದಿಂದ ಇಡೀ ಬೇರೆ ಬೇರೆ ಕಡೆಯಿಂದನೂ ಕೂಡ ಎಲ್ಲ ಪಕ್ಷದವರು ಬಂದಿದ್ರು. ಯಾಕೆಂದ್ರೆ ಅಲ್ಲಿ ಕಾಂಗ್ರೆಸ್ ಹೋರಾಟ ಆದ್ರೂ ಕೂಡ ಬೇರೆ ಬೇರೆ ವಿರೋಧ ಪಕ್ಷದವರು ಎಲ್ಲ ಸೇರಿದಾಗ ಎಷ್ಟು ಇನ್ಫಾರ್ಮೇಶನ್ ಅವ್ರು ಹೇಳ್ತಾರೆ ಅಂತ ಹೇಳಿದ್ರೆ ನನಗನ್ಸುತ್ತೆ ಯಾವ ದಿಕ್ಕಿಗೆ ತಗೊಂಡು ಹೋಗ್ತಾರೆ ಬಿಜೆಪಿಯವರು ಅನ್ನೋದನ್ನ ನೀವು ಒಂದ್ ದಿವಸ ನೋಡಿ, ಪತ್ತಂತ ಬೀಳುತ್ತೆ, ಪತ್ತಂತ ಬೀಳುತ್ತೆ. ಇವತ್ತು ಅವರಿಗೆ ನಿನ್ನೆ ಅಂತೂ, ನಿನ್ನೆ ಅಲ್ಲ 1ನೇ ತಾರೀಕು, ನಿನ್ನೆ 1ನೇ ತಾರೀಕು ಬಹಳ ಒಂದು ಒಳ್ಳೆ ಅಭಿಪ್ರಾಯವನ್ನ ಕೊಟ್ಟಿದ್ದಾರೆ. ಈ ಓಟ್ ಚೋರಿ ಅನ್ನೋದಿದೆಯಲ್ಲ, ಡೆಮೋಕ್ರಸಿನ ಮರ್ಡರ್ ಮಾಡಿದವರೇ ಇವರು ಬಿಜೆಪಿ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು, ಯೂಸಿಂಗ್ ಆಲ್ these institutions. ಇದನ್ನ ನಾವು ಖಂಡನೆ ಮಾಡಬೇಕಾಗತ್ತೆ. ನಮ್ಮ ಮಾಧ್ಯಮದವ್ರಿಗೆ ನಿಮ್ಗೂ ಕೂಡ ನಾನು ಮನವಿಯನ್ನ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ದೇಶದ ಹಿತದೃಷ್ಟಿಯಿಂದ ಸರಿ ಏನಿದೆ ಅದನ್ನ ನಾವೆಲ್ಲರೂ ಸೇರಿ ತಗೊಳ್ಬೇಕಾಗತ್ತೆ. ಬಿಜೆಪಿಯವರು ಇರ್ಲಿ, ನಾಳೆ ಹಾಳಾಗೋದು ಅವರು, ನಮ್ಮ ಜೊತೆಗೆ ನಾವು ನಮ್ಮ ದೇಶ ಹಾಳಾಯ್ತು ಅಂದ್ರೆ ಬಿಜೆಪಿಯವರು ಹಾಳಾಗ್ತಾರೆ, ನಾವೇನಲ್ಲ, ನಾವೊಬ್ಬರೇ ಉದ್ಧಾರ ಆಗ್ಬಿಡ್ತೀವಿ ವಿರೋಧ ಪಕ್ಷದವರು ಅಂತ ಹೇಳಲ್ಲ, ಅವರು ಹಾಳಾಗ್ತಾರೆ. ಇದನ್ನೆಲ್ಲ ನಿಲ್ಸ್ಬೇಕಾಗತ್ತೆ. ಮಾತು ಬಂದ ತಕ್ಷಣ ಭಾವನಾತ್ಮಕ ಮಾತಾಡ್ಬಿಡೋದು.
ಬೇಡ ಬಿಡಿ, ಮತ್ತೆ ನಾನು ಆ ಸಿಗಂದೂರು ವಿಚಾರಕ್ಕೆಲ್ಲ ನಾವು ಹೋಗೋದಿಲ್ಲ, ಅದು ಬೇಡ. ಅದು ನಾವು ಆ ಟೈಮ್ ಬರ್ತದೆ, ಆ ಟೈಮಿಗೆ ಏನು ಹೇಳಬೇಕು ಹೇಳ್ತಕ್ಕಂಥ ವಿಚಾರಗಳನ್ನ ನಾವು ಮಾಡ್ತೀವಿ. ಅದೇ ಇಷ್ಟು. ಸೊ.
ಇದು Asianet news network ಪ್ರಸ್ತುತಿ.